How is my hairstyle? Googly, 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 googly.
Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವತ್ತು ನಮ್ಮಮ್ಮನ ಮನೆ ಪಿತೃಪಕ್ಷ ಹಬ್ಬಕ್ಕೆ ಹೋಗ್ತಾ ಇದ್ದೀನಿ. ಹಬ್ಬದ ಫುಲ್ ವ್ಲಾಗ್ನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಾಪು ಮತ್ತು ನಾನು ಇಬ್ಬರೂ ಊರಿಗೆ ಹೋಗಬೇಕು ಅಂತ ಹೇಳಿದ್ರೆ ಯಾವಾಗಲೂ ನಾವು ಟ್ರೈನಲ್ಲೇ ಹೋಗೋದು. ಯಾಕೆಂದರೆ ಪಾಪುನ ಇಟ್ಕೊಂಡು ಬಸ್ಸಿಗೆಲ್ಲ ಹೋಗೋಕ್ಕಾಗಲ್ಲ, ನನಗೂ ತುಂಬ ಸುಸ್ತಾಗುತ್ತೆ. ಸೊ ಅದರಿಂದ ನಾನು ಮತ್ತು ಪಾಪುನು ಟ್ರೈನಿಗೆ ಹೋದ್ವಿ. ನೋಡಿ, ಇದು ಹಾಸನ್ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ ನಾವು. ನಾವೊಂದು ಎರಡು ಎರಡು ಗಂಟೆ ಅಷ್ಟೊತ್ತಿಗೆ ಹಾಸನ್ ರೀಚ್ ಆದ್ವಿ. ಇಲ್ಲಿಂದ ನಾವು ಶಿವಮೊಗ್ಗದಿಂದ ಹನ್ನೊಂದು ಕಾಲಿಗೆ ಹೊರಟು ಎರಡೂವರೆ ಅಷ್ಟೊತ್ತಿಗೆ ರೀಚ್ ಆದ್ವಿ. ನಮ್ಮ ಅಕ್ಕನೂ ಕೂಡ ಹಬ್ಬಕ್ಕೆ ಬರ್ತಿದ್ರಲ್ಲ, ಸೊ ಅವರನ್ನು ಕೂಡ ವೆಯ್ಟ್ ಮಾಡ್ತಾ ಇದ್ವಿ. ಅವರು ಮೂರು ಗಂಟೆ ಅಷ್ಟೊತ್ತಿಗೆ ಬಂದರು. ಹಾಗೆಯೇ ನಮ್ಮಮ್ಮ ಹಬ್ಬಕ್ಕೆ ಐಟಮ್ಸ್ ಎಲ್ಲ ತೊಗೋಬೇಕಿತ್ತಲ್ಲ, ಅವರೂ ಕೂಡ ಹಾಸನಿಗೆ ಬಂದಿದ್ದರು. ಹಾಗೆ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಅಂತ ರೈಲ್ವೆ ಸ್ಟೇಷನಿಗೆ ಬಂದಿದ್ದರು. ಅಷ್ಟೊತ್ತಿಗೆ ನಮ್ಮ ಅಕ್ಕನೂ ಕೂಡ ಬಂದರು. ಹಾಗೆಯೇ ಅಮ್ಮ ಹಬ್ಬಕ್ಕೆ ಬಟ್ಟೆ ಕೊಡಿಸ್ತೀನಿ ಅಂತ ಕರ್ಕೊಂಡೋದ್ರು. ಹಾಗೆ ಬಟ್ ಬಟ್ಟೆ ಎಲ್ಲ ತೊಗೊಂಡು ಮತ್ತು ಹೂವು ಹಣ್ಣು ಮತ್ತು ಹಬ್ಬಕ್ಕೆ ಐಟಮ್ಸ್ ಎಲ್ಲ ತೊಗೋಬೇಕಿತ್ತಲ್ಲ, ಅದನ್ನೆಲ್ಲ ತೊಗೊಂಡು ಹಾಗೆ ನಮ್ಮೂರಿಗೇ ಸಂಜೆ ಬಸ್ ಹೋಗುತ್ತೆ ಆರು ಗಂಟೆಗೆ. ಆ ಬಸ್ಸಿಗೆ ನಾವು ಹಾಸನಿಂದ ಹೊರಟ್ವಿ. ಇದು ನೆಕ್ಸ್ಟ್ ಡೇ ಹಬ್ಬದ ದಿನ. ನಾವು ಕೂಡ ಅಮಾವಾಸ್ಯೆ ದಿನದಲ್ಲೇ ಪಿತೃಪಕ್ಷ ಹಬ್ಬನ ನಮ್ಮಮ್ಮನ ಮನೇಲಿ ಮಾಡೋದು. ಹಾಗೆ ಒಬ್ಬೊಬ್ಬರು ಅಮಾವಾಸ್ಯೆ ದಿನ ಮಾಡ್ತಾರೆ, ಒಬ್ಬೊಬ್ಬರು ಅಮಾವಾಸ್ಯೆ ಕಳೆದ ಮೇಲೆ ಮಾಡ್ತಾರೆ. ಈ ಥರ ಒಂದೊಂದು ದಿನದಲ್ಲಿ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಹಬ್ಬನ ಮಾಡ್ತಾರೆ. ನಮ್ಮ ಅಮ್ಮನ ಮನೇಲಿ ಮೊದಲಿಗೆ ಭಟ್ರನ್ನ ಕರೆಸಿ ಅವ್ರ ಕಳಸ ಎಲ್ಲ ಇಟ್ಟು ಪೂಜೆ ಮಾಡಿ, ಆಮೇಲೆ ದರ್ಪಣ ಬಿಟ್ಟು, ಆಮೇಲೆ ನಾವು ಸಂಜೆ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿ ಆಮೇಲೆ ಸಂಜೆ ಎಡೆ ಇಕ್ಕೋದು. ಐನರು ಬಂದು ಪೂಜೆ ಎಲ್ಲ ಮುಗಿಸೋ ತನಕನೂ ನಾವು ಒಲೆ ಏನೂ ಹಚ್ಚಲ್ಲ, ಹಾಗೆಯೇ ತಿಂಡಿನೂ ಕೂಡ ತಿಂದಿರಲ್ಲ. ಅವ್ರು ಬಂದು ಪೂಜೆ ಎಲ್ಲ ಮುಗಿಸಿದ ನಂತರನೇ ನಾವು ಅಡುಗೆ ತಿಂಡಿ ಎಲ್ಲ ಸ್ಟಾರ್ಟ್ ಮಾಡೋದು.
ಅಮಾವಾಸ್ಯಾತಿಥೌ ಅಮಾವಾಸ್ಯಾತಿಥೌ ರವಿವಾಸಯುಕ್ತಾಯಾಂ ಶುಭನಕ್ಷತ್ರ ಶುಭಕರಣೈವಂ ವಿಶೇಷೇಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಶ್ರೀಭಗವದಾಜ್ಞಾಯಃ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥಂ ಓಂ ಭೂಃ ವಿಶ್ವಮಿ ಓಂ ಶುಭಃ ವಿಶ್ವಕ್ಸೇನಮಾವಾಹಯಾಮಿ ಓಂ ಭೂರ್ಭುವಸ್ವಃ ವಿಷ್ಣುಮಾವಾಹಯಾಮಿ.
ಚಿಲ್ಲರೆ ಆಯ್ತಾನೆ?
ಓಂ ಶಾಂತಿಮಾವಾಹಯಾಮಿ.
ಚಿಲ್ಲರೆ
ಓಂ ಅಮಿತಮಾವಾಹಯಾಮಿ. ಓಂ ತತ್ಕಣಿತಸೂತ್ರಪತಿಮಾವಾಹಯಾಮಿ.
ಹೇಳಿ, ಚಿಲ್ಲರೆ ತಮ್ಮ ಇದ್ದೀ.
ಓಂ ಹರಿಣ್ಯೇ ನಮಃ.
ಬಾ ಸಾಕು.
ಓಂ ಶ್ರೀಯೇ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಹರಿದ್ರಾ ಕುಂಕುಮಚೂರ್ಣಂ ಸಮರ್ಪಯಾಮಿ. ಚಂದನಂ ಸಮರ್ಪಯಾಮಿ.
ಇಟ್ಕೊಂಡ್ರು.
ಹೇಳಿ.
ಓಂ ಗಂಧದ್ವಾರಾಂ ದರ್ಶಾಂ ಪುಷ್ಪಾಂ ಕರೀಷಿಣೀಂ ಈಶ್ವರೀಗಂ ಸರ್ವಭೂತಾನಾಂ ತ್ವಾಮಿಮಾಪಹ್ವಯೇ ಶ್ರೀಂ.
ಇಲ್ಲೇ ಐತೆ ನೋಡು.
ಗಣಪತಿ ಮಡಗಿನವ
ಓಂ ಶ್ರೀ ಮಹಾಲಕ್ಷ್ಮೀ ನಮಃ.
ಗಣಪತಿಗೆ ಯಾರು ತರಲಿ ಅವನು.
ಪೂಜೆ ಎಲ್ಲ ಆದಮೇಲೆ ಪೂಜೆ ಕೂತಿರ್ತಾರಲ್ಲ ನಮ್ಮಪ್ಪ, ಅವ್ರದ್ದು ಜನ್ವಾರ ಎಲ್ಲ ಚೇಂಜ್ ಮಾಡ್ತಾರೆ. ಹಾಗೆಯೇ ನೋಡಿ ಪಾಪನೂ ಕೂಡ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿ ಕೂರಿಸಿದ್ದೆ. ಅವಳು ಕೂಡ ಕೈ ಮುಕ್ಕೊಂಡು ದೇವರು ಮಾಮಿ ಮಾಮಿ ಅಂದ್ಕೊಂಡು ಕೈ ಮುಕ್ಕೊಂಡು ಕೂತಿದ್ದಾಳೆ. ಹಾಗೆ ಭಟ್ರಿಗೆ ಪಡಿ ಕೊಡಬೇಕು. ಅಕ್ಕಿ, ಹುಣಸೆ ಹಣ್ಣು ಮತ್ತು ಮೆಣಸಿನ್ಕಾಯಿ, ಬದನೆಕಾಯಿ, ಬಾಳೆಕಾಯಿ, ಆಲೂಗೆಡ್ಡೆ, ಬೇಳೆ ಈ ಥರ ತರಕಾರಿ ಎಲ್ಲ ಸೇರಿಸಿ ಪಡಿ ಕೊಡಬೇಕು. ಹಾಗೆ ಅದನ್ನೆಲ್ಲ ಕೊಟ್ಟಿದ್ದೆ ಆಯಿತು ಅವರಿಗೆ. ಹಾಗೆ ಪೂಜೆ ಎಲ್ಲ ಆದಮೇಲೆ ಕಳಸ ಎಲ್ಲ ಇಟ್ಟು ಪೂಜೆ ಮಾಡಿರ್ತಾರಲ್ಲ, ಆ ತೀರ್ಥದ ನೀರನ್ನು ಮನೆಗೆಲ್ಲ ಪು ಪ್ರೋಕ್ಷಣೆ ಮಾಡ್ತಾರೆ. ಹಾಗೆ ಪ್ರೋಕ್ಷಣೆ ಎಲ್ಲ ಮಾಡಿದ ಆದಮೇಲೆ ದರ್ಪಣ ಬಿಡೋದು ಅಂತ ಹೇಳಿ ಎಳ್ಳು ಮತ್ತು ಜೀರಿಗೆನ ದರ್ಪಣ ಬಿಡೋದು ಅಂತ ಹೇಳಿ ಕೈಗಿಟ್ಕೊಂಡು ಅದನ್ನು ಮತ್ತೆ ಒಬ್ಬೊಬ್ಬರು ಹೆಸ್ರು ಹೇಳಿ ಸತ್ತೋಗಿರ್ತಾರಲ್ಲ ಅವ್ರ ಹೆಸ್ರು ಹೇಳಿ ಅದನ್ನು ನೀರಲ್ಲಿ ದರ್ಪಣ ಬಿಡೋದು ಅಂತ ಹೇಳಿ ಈ ಥರ ಬಿಡ್ತಾರೆ.
ವಿಶಿಷ್ಟಾಯಾಂ ಪುಣ್ಯತಿಥೌ ಪ್ರಾಚೀನಾವೇತಿ. ಜನ್ಮಾಲ ಹಿಂಗೆ ತಾತನ ಹೆಸರು ಹೇಳ್ತಾರಾ?
ನಮ್ಮ ಅಪ್ಪನ
ಹ್ಞೂ,
ಹೇಳಿ ತಾತನ.
ಅಪ್ಪ ಅಮ್ಮ ಮತ್ತು ಅವ್ರ ಅಣ್ಣ ತಮ್ಮ ಯಾರಾದರೂ ಇದ್ದರೆ ಮತ್ತು ಅವ್ರ ಅಜ್ಜಿ ತಾತ
ಜಿಂಜರಾಜು. ಜಿಂಜರಾಜು.
ಜುಂಜರಾಜರಸ.
ಈ ಥರ ತೀರೋಗಿರ್ತಾರಲ್ಲ
ಹ್ಞೂ, ಜಿಂಜರಾಜ್ ಅರಸು.
ಓಂ ಅಸ್ಮತ್ಪಿತಾಮಹಂ
ಅವ್ರ ಹೆಸರೆಲ್ಲ ಹೇಳಿ ಈ ಥರ ದರ್ಪಣ ಬಿಡೋದು ಅಂತ ನಮ್ಮ ಕಡೆ
ತೂರ್ ತೆಗ್ದ
ಸ್ವದಾನಮಸ್ತರ್ಪಯಾಮಿ ತರ್ಪಯಾಮಿ.
ಮಾಡ್ತಾರೆ.
ಬಿಡಿ.
ಅದನ್ನ ತಗೋಣ.
ಹಾಕಿ.
ಈಗ ನಿಮ್ಮ ಅಜ್ಜಿ ಹೆಸ್ರೇನು?
ತಾತ ತಾತ ಹೇಳಿದ್ರಲ್ಲ.
ಅಜ್ಜಿ.
ಓಂ ಸ್ವದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಅವರೇ ಎಡಗೈಲಿ ಬಿಟ್ಕೋಬೇಕು. ಆ ಕಡೆ ಆ ಕಡೆ ಕೈಲಿ ಅವರೇ ಬಿಟ್ಕೋಬೇಕು ನೀರ.
ಹಾಂ, ನೀನೇ ಬಿಟ್ಕ, ಮೂರು ಸಲ ಬಿಟ್ಕ.
ದರ್ಪಣ ಎಲ್ಲ ಬಿಟ್ಟಿದ್ದಾದಮೇಲೆ ನಾವು ಕೂಡ ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ಅಡುಗೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಾಗೆಯೇ ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಎಡೆ ಇಕ್ಕಬೇಕು ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಎಡೆ ಇಕ್ತಾ ಇದ್ದಾರೆ ಅಮ್ಮ.
ಮಾಡಿದ್ರೆ ಆಗಲ್ತೇನೋ.
ಮತ್ತು ನಮ್ಮಪ್ಪ ಬೆಳಗ್ಗೆಯಿಂದ ಉಪವಾಸ ಇದ್ದರು, ಏನೂ ತಿಂದಿರಲಿಲ್ಲ. ಹಾಗೆ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಮಧ್ಯಕ್ಕೆ.
ಮೊದಲಿಗೆ ಎಡೆ ಇಕ್ಕೋ ಜಾಗನ ಗುಡಿಸಿ ಒರೆಸಿ ಮತ್ತು ಒಂದು ಸ್ವಲ್ಪ ರಂಗೋಲಿ ಬಿಟ್ಟು ಮತ್ತು ಎರಡು ಮಣೆ ಇಟ್ಟು ನಾವು ಪೂಜೆ ಮಾಡೋದು.
ಏನು ತಳ ಮಾಡ್ತಾವಳೆ. ಬೋನ ಇವೆಲ್ಲ ಕಡೆಗೆ ಹಾಕ್ಬೇಕಾಯ್ತು.
ಮೊದಲಿಗೆ ಮಣೆ ಇಟ್ಟು ಮತ್ತು ಆ ಮಣೆಗೆ ಮೇಲೆ ಒಂದು ಸಿಂಬಿ ತ ಒಂದು ಟವಲಲ್ಲಿ ಸಿಂಬಿ ಥರ ಮಾಡಿ ಅದ್ರ ಮೇಲೆ ಕಳಸ ಹೂಡಿ ಮತ್ತು ಇನ್ನೊಂದು ಮಣೆ ಮೇಲೆ ಬಟ್ಟೆ ತಂದಿರ್ತೀವಲ್ಲ ಹೊಸ ಬಟ್ಟೆ, ಅದನ್ನು ಫೋಲ್ಡ್ ಮಾಡಿ ಇಟ್ಟು ಮತ್ತು ಅದಕ್ಕೆ ಹೂವು ಎಲ್ಲ ಹಾಕಿ ಮತ್ತು ಈ ರೀತಿ ನಾವು ಪೂಜೆ ಮಾಡೋದು. ಮತ್ತು ಅದಾದಮೇಲೆ ಎಡೆ ಎಲ್ಲ ಇಕ್ತೀವಿ. ಬಾಳೆಕಾಯಿ ಪಲ್ಯ, ಮುಳ್ಗಾಯಿ ಪಲ್ಯ, ವಡೆ ಮತ್ತು ಬೋಂಡ, ಕೋಸುಂಬರಿ, ಅನ್ನ, ಸಾಂಬಾರು ಮತ್ತು ದೋಸೆ ಮತ್ತು ಕಾಯಿ ಹಾಲು, ಪಾಯಸ. ಇಷ್ಟೇ ನಾವು ಸಿಂಪಲ್ಲಾಗಿ ಎಡೆ ಇಕ್ಕೋದು. ಇದು ಬಾ ಬೋಂಡ ಮತ್ತು ವಡೆನೂ ಮಾಡ್ತಾ ಇರಲಿಲ್ಲ. ಯಾರಾದರೂ ತೀರೋಗ್ತಾರಲ್ಲ, ಆವಾಗ ಒಂದೊಂದು ಐಟಮ್ಸ್ನ ಜಾಸ್ತಿ ಮಾಡ್ಕೊತಾ ಬರ್ಬೋದು, ಆ ಥರ ನಮ್ಮಮ್ಮ ಹೇಳ್ತಾ ಇದ್ದರು. ಹಾಗೆಯೇ ವಡೆ ಬೋಂಡ ಅದೇ ಥರನೇ ನಾವು ಜಾಸ್ತಿ ಮಾಡ್ಕೊಬಂದಿರೋದು. ಇಲ್ಲ ಅಂದರೆ ಬರೀ ಬಾಳೆಕಾಯಿ ಗೊಜ್ಜು, ಮುಳ್ಗಾಯಿ ಗೊಜ್ಜು, ದೋಸೆ, ಕಾಯಿ ಹಾಲು ಮತ್ತು ಅನ್ನ ಸಾಂಬಾರು ಇಷ್ಟೇ ಇತ್ತು. ನಾವೇನು ಈ ಹಬ್ಬ ಗ್ರ್ಯಾಂಡಾಗೇನು ಮಾಡಲ್ಲ, ಹಾಗೆ ಸಿಂಪಲ್ಲಾಗಿ ಮಾಡ್ತೀವಿ. ಆವಾಗಿಂದನೂ ನಡೆಸ್ಕೊ ಬಂದಿದ್ದಾರಲ್ಲ, ಆ ರೀತಿಯೇ ಮಾಡೋದು. ತುಂಬ ವರ್ಷಗಳಿಂದ ಇದೇ ರೀತಿ ನಡೆಸ್ಕೊ ಬಂದಿರೋದು. ಸೊ ಹಾಗೆಯೇ ನಮ್ಮಮ್ಮನೂ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಹಾಗೆಯೇ ಎಡೆ ಇಕ್ಕಿದ್ದೆಲ್ಲ ಆಯಿತು. ಎಡೆ ಇಕ್ಕಿದ ಆದಮೇಲೆ ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮಾಡಿ ಹೊರ್ಗಡೆ ಹೋದ್ವಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪ್ ಸಪೋರ್ಟ್ ಮಾಡೋದು ಮರಿಬೇಡಿ. Thank you for watching.